ತಮಿಳುನಾಡಿನ ತಿರುಚಿನಾಪಳ್ಳಿಯಲ್ಲಿ ಕಾವೇರಿ ನದಿಯ ನಡುವಿನ ದ್ವೀಪದಲ್ಲಿ ನೆಲೆಸಿರುವ ಶ್ರೀರಂಗಂ ರಂಗನಾಥ ಸ್ವಾಮಿ ದೇವಸ್ಥಾನವು ವಿಶ್ವದ ಅತಿ ದೊಡ್ಡ ಹಿಂದೂ ದೇಗುಲವಾಗಿದೆ. ಚೋಳರು, ಹೊಯ್ಸಳರು ಮತ್ತು ವಿಜಯನಗರ ಅರಸರಂತಹ ವಿವಿಧ ರಾಜವಂಶಗಳ ಕೊಡುಗೆಯೊಂದಿಗೆ ಈ ಭವ್ಯ ದೇವಾಲಯ ನಿರ್ಮಾಣಗೊಂಡಿದೆ. ಇದರ ಇತಿಹಾಸದ ಹಿಂದಿನ ದಂತಕಥೆಯು ವಿಭೀಷಣನಿಗೆ ಸಂಬಂಧಿಸಿದೆ. ಲಂಕೆಗೆ ಒಯ್ಯುತ್ತಿದ್ದ ರಂಗನಾಥ ಸ್ವಾಮಿಯ ವಿಗ್ರಹವನ್ನು ವಿಭೀಷಣನು ಕಾವೇರಿ ದಡದಲ್ಲಿ ಇಳಿಸಿದಾಗ ಅದು ಅಲ್ಲೇ ನೆಲೆಸಿತು. ಭಗವಂತನು ವಿಭೀಷಣನಿಗೆ ಆಶೀರ್ವದಿಸಲು ಲಂಕೆಯ ಕಡೆಗೆ ಮುಖ ಮಾಡಿ ನೆಲೆಸಿದನು. ಇದೇ ಈ ದೇವಸ್ಥಾನದ ವಿಶೇಷತೆಯಾಗಿದೆ. ಇಲ್ಲಿ ರಂಗನಾಥ ಸ್ವಾಮಿಯು ಆದಿಶೇಷನ ಮೇಲೆ ಮಲಗಿದ ಭಂಗಿಯಲ್ಲಿದ್ದು ದಕ್ಷಿಣಕ್ಕೆ ಅಭಿಮುಖವಾಗಿ ದರ್ಶನ ನೀಡುತ್ತಾನೆ. 7 ಪ್ರದಕ್ಷಿಣಾಪಥಗಳು ಮತ್ತು 21 ಗೋಪುರಗಳನ್ನು ಹೊಂದಿರುವ ಈ ದೇಗುಲವು ಭೂಲೋಕ ವೈಕುಂಠವೆಂದೇ ಪ್ರಸಿದ್ಧವಾಗಿದೆ.
ಗೋವಿಂದ.